ನಮಸ್ತೆ ಬಂಧುಗಳೇ, ಶ್ರೀ ಲಲಿತಾ ಸಹಸ್ರನಾಮ ಪಾರಾಯಣ ಪದ್ಧತಿ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ಲಾಸ್ಟ್ ಕ್ಲಾಸ್ನಲ್ಲಿ ನಾವು ಏಯ್ಟೀನ್ ಸ್ಟ್ಯಾಂಜ ಕಂಪ್ಲೀಟ್ ಆಗಿತ್ತು. ಈ ದಿನ ನೈಂಟಿ ಸ್ಟ್ಯಾಂಜ ಶುರು ಮಾಡೋಕ್ಕೂ ಮುಂಚೆ ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಬಂಧುಗಳಿಗೆ, ನಿಮ್ಮ ಹಿತೈಷಿಗಳಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ ಮತ್ತು ನೀವು ಸಬ್ಸ್ಕ್ರೈಬ್ ಆಗಿ. ಎಷ್ಟಾಗಿತ್ತು?
ಹದಿನೆಂಟು.
ಹದಿನೆಂಟಾಗಿತ್ತಲ್ವೇ? ಹೋದ ವಾರ ಹದಿನೆಂಟು ಸ್ಟ್ಯಾಂಜ ಕಂಪ್ಲೀಟ್ ಆಗಿತ್ತು. ಈಗ ಹತ್ತೊಂಬತ್ತನೇ ಸ್ಟ್ಯಾಂಜಾಗೆ ಹೋಗೋಣ. ಹೋದ ವಾರನೂ ತುಂಬ ಚೆನ್ನಾಗಿ ಲೈನ್ಸ್ ಹಾಕಿ ತುಂಬ ನೀಟಾಗಿ ಪ್ರೊನೌನ್ಸ್ ಮಾಡ್ಕೊಂಡು ಬಂದ್ರಿ, ಚೆನ್ನಾಗಿ ಕಲ್ತ್ಕೊಂಡ್ರಿ. ಈಗಲೂ ಚೆನ್ನಾಗಿ ಕಲ್ತ್ಕೊಳ್ಳಿ, ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ, ಮನೇಲಿ ಹೋಗಿ ಚೆನ್ನಾಗಿ ಅಭ್ಯಾಸ ಮಾಡ್ಕೊಳ್ಳಿ. ಶಕ್ತಿ ದೇವತೆನ ಇಟ್ಟು ಅಲ್ಲಿ ಶ್ರೀಚಕ್ರನ ಇಟ್ಟು ಅದಕ್ಕೆ ಪೂಜೆ ಮಾಡ್ತಾ ಈ ಮಂತ್ರವನ್ನು ಉಚ್ಚಾರಣೆ ಮಾಡ್ತಾ ಹೋದರೆ, ಅಂದರೆ ಲಲಿತಾ ಸಹಸ್ರನಾಮವನ್ನು ಉಚ್ಚಾರಣೆ ಮಾಡ್ತಾ ಹೋದರೆ ನಮ್ಮ ಏನು ನಮ್ಮ ದೇಹದಲ್ಲಿದೆಯೋ ಏಳು ಚಕ್ರಗಳು, ಆ ಸಪ್ತ ಚಕ್ರಗಳು ಕ್ಲೀನ್ ಆಗ್ತಾ ಹೋಗುತ್ತೆ. ಫಸ್ಟು ಚೆನ್ನಾಗಿ ಕಲ್ತ್ಕೋಬೇಕು. ಕಲ್ತ್ಕೊಳ್ಳುವಾಗ ತಪ್ಪಾಗ್ತವೆ, ಕಲ್ತ್ಕೊಳ್ಳೋಣ. ಎಷ್ಟನೇದು? ಹತ್ತೊಂಬತ್ತನೇದು.
ಹತ್ತೊಂಬತ್ತನೇದು.
ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ನಖ ದೀದಿತಿ ಸಂಚನ್ನ ನಮಜ್ಜನ ತಮೋ ಗುಣ ಪದದ್ವಯ ಪ್ರಭಾಜಾಲ ಪರಾಕೃತ ಸರೋರುಹ. ಈ ರೀತಿ ಬರಬೇಕು. ಗುರ್ತು ಮಾಡ್ಕೊಳ್ಳೋಣ. ಇನ್ನೊಂದ್ಸತಿ ಹೇಳ್ಬೇಕಾ? ನಖ ದೀದಿತಿ ಸಂಚನ
ನಕ ಇತಿ ಸಂಚನ
ನಮಜ್ಜನ
ನಮಜ್ಜನ
ತಮೋ ಗುಣ ತಮೋ ಆಯ್ತಾ ಗುಣ ಪದ ದ್ವಯ ಪ್ರಭ ಜಾಲ ಪರ ಕೃತ ಸರೋ ರುಹ.
ತಮೋ ಗುಣ ಪದ ದ್ವಯ ಪ್ರಭ ಜಾಲ ಪರ ಕೃತ ಸರೋ ರುಹ.
ಮತ್ತೊಂದರೆ ನಖ ದೀದಿತಿ ಸಂಚನ ನಮಜ್ಜನ ತಮೋ ಗುಣ ಪದ ದ್ವಯ ಪ್ರಭ ಜಾಲ ಪರ ಕೃತ ಸರೋ ರುಹ.
ನಕ ದೀದಿತಿ ಸಂಚನ ನಮಜ್ಜನ ತಮೋ ಗುಣ ಪದ ದ್ವಯ ಪ್ರಭ ಜಾಲ ಪರ ಕೃತ ಸರೋ ರುಹ.
ಮತ್ತೊಂದರೆ ನಖ ದೀದಿತಿ ಸಂಚನ ನಮಜ್ಜನ ತಮೋ ಗುಣ ಪದ ದ್ವಯ ಪ್ರಭ ಜಾಲ ಪರ ಕೃತ ಸರೋ ರುಹ.
ನಕ ದೀದಿತಿ ಸಂಚನ ನಮಜ್ಜನ ತಮೋ ಗುಣ ಪದ ದ್ವಯ ಪ್ರಭ ಜಾಲ ಪರ ಕೃತ ಸರೋ ರುಹ.
ಈಗ ಸೇರಿಸ್ಕೊಳ್ಳೋಣ. ನಖ ದೀದಿತಿ ಸಂಚನ್ನ
ನಕದೀದಿತಿ ಸಂಚನ್ನ
ನಮಜ್ಜನ ತಮೋ ಗುಣ
ನಮಜ್ಜನ ತಮೋ ಗುಣ
ಪದದ್ವಯ ಪ್ರಭಾಜಾಲ
ಪದದ್ವಯ ಪ್ರಭಾಜಾಲ
ಪಾರಕೃತ ಸರೋರುಹ.
ಪಾರಕೃತ
ನಕದೀದಿತಿ ಸಂಚನ್ನ ನಮಜ್ಜನತಮೋ ಗುಣ ಪದದ್ವಯ ಪ್ರಭಾಜಾಲ ಪರಾಕೃತ ಸರೋರುಹ. ನಕ ನಕದೀದಿತಿ ಸಂಚನ್ನ ನಮಜ್ಜನತಮೋ ಗುಣ ಪದದ್ವಯ ಪ್ರಭಾಜಾಲ ಪರಾಕೃತ ಸರೋರುಹ. ನಕದೀದಿತಿ ಸಂಚನ್ನ ನಮಜ್ಜನತಮೋ ಗುಣ ಪದದ್ವಯ ಪ್ರಭಾಜಾಲ ಪರಾಕೃತ ಸರೋರುಹ. ಇಲ್ಲಿಗೆ ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ನಕದೀದಿತಿ ಸಂಚನ್ನ ನಮಜ್ಜನತಮೋ ಗುಣ ಪದದ್ವಯ ಪ್ರಭಾಜಾಲ ಪಾರಕೃತ ಸರೋರುಹ. ಸಕಲ ಏನಾರು ಡೌಟ್ ಇದ್ದರೆ ಕೇಳ್ಕೊಳ್ಳಿ ಇಲ್ಲೇನೆ. ಈಗ ಇಪ್ಪತ್ತೈದಕ್ಕೆ ಹೋಗೋಣ. ಒಂದು ಬಾರಿ ಹೇಳ್ತೀನಿ ನೋಡಿ. ಸಿಂಜನ ಮಣಿ ಮಂಜೀರ ಮಂಡಿತ ಶ್ರೀಪದಾಂಬುಜ ಮರಾಲಿ ಮಂದಗಮನ ಮಹಾಲಾವಣ್ಯ ಶೇವದಿಹಿ. ಈ ರೀತಿ ಬರಬೇಕು, ಗುರುತು ಮಾಡ್ಕೋಣ. ಸಿಂಜಾನ ಮಣಿ ಮಂಜೀರ ಮಂಡಿತ ಶ್ರೀ ಪದಾಂಬುಜ, ಆಲ್ರೆಡಿ ಲೈನ್ಸ್ ಹಾಕಿದ್ದಾರೆ ಅಲ್ಲಿ. ಮರಾಲಿ ಮಂದ ಗಮನ ಮಹಾ ಲಾವಣ್ಯ ಶೇವದಿಹಿ. ಈ ಹಾಕೊಳ್ಳಿ, ಸೇವದಿಹಿ ಹಾಕೊಳ್ಳಿ, ಆಯಿತಾ? ಮತ್ತೊಂದು ಬಾರಿ. ಸಿಂಜಾನ ಮಣಿ ಮಂಜೀರ ಮಂಡಿತ ಶ್ರೀ ಪದಾಂಬುಜ ಮರಾಲಿ ಮಂದ ಗಮನ ಮಹಾ ಲಾವಣ್ಯ ಶೇವದಿಹಿ. ಸಿಂಜಾನ ಮಣಿ ಮಂಜೀರ ಮಂಡಿತ ಶ್ರೀ ಪದಾಂಬುಜ ಮರಾಲಿ ಮಂದ ಗಮನ ಮಹಾ ಲಾವಣ್ಯ ಸೇವದಿಹಿ. ಸೇರಿಸ್ಕೊಳ್ಳೋಣ. ಸಿಂಜಾನ ಮಣಿ ಮಂಜೀರ
ಮಣಿಮಂಜೀರ
ಮಂಡಿತ ಶ್ರೀಪದಾಂಬುಜ
ಮಂಡಿತ ಶ್ರೀಪದಾಂಬುಜ
ಮರಾಲಿ ಮಂದಗಮನ
ಮರಾಲಿ ಮಂದಗಮನ
ಮಹಾಲಾವಣ್ಯ ಸೇವದಿಹಿ
ಮಹಾಲಾವಣ್ಯ ಸೇವದಿ
ಸಿಂಜಾನ ಮಣಿಮಂಜೀರ
ಮಣಿಮಂಜೀರ
ಮಂಡಿತ ಶ್ರೀಪದಾಂಬುಜ
ಮಂಡಿತ ಶ್ರೀಪದಾಂಬುಜ
ಮರಾಲಿ ಮಂದಗಮನ
ಮರಾಲಿ ಮಂದಗಮನ
ಮಹಾಲಾವಣ್ಯ ಸೇವದಿಹಿ
ಮಹಾಲಾವಣ್ಯ ಸೇವದಿ
ಸಿಂಜಾನ ಮಣಿಮಂಜೀರ
ಮಣಿಮಂಜೀರ
ಮಂಡಿತ ಶ್ರೀಪದಾಂಬುಜ
ಮಂಡಿತ ಶ್ರೀಪದಾಂಬುಜ
ಮರಾಲಿ ಮಂದಗಮನ
ಮರಾಲಿ ಮಂದಗಮನ
ಮಹಾಲಾವಣ್ಯ ಸೇವದಿಹಿ.
ಮಹಾಲಾವಣ್ಯ ಸೇವದಿ
ಈಗ ನಾನು ಒಂದು ಬಾರಿ ಹೇಳ್ತೀನಿ, ಮೂರು ಬಾರಿ ಹೇಳಿ. ಸಿಂಜಾನಾಮಣಿ ಮಂಜೀರ
ಸಿಂಜಾನಾಮಣಿ ಮಂಜೀರ ಸಿಂಜಾನಾಮಣಿ ಮಂಜೀರ ಸಿಂಜಾನಾಮಣಿ ಮಂಜೀರ
ಮಂಡಿತ ಶ್ರೀಪದಾಂಬುಜ
ಮಂಡಿತ ಶ್ರೀಪದಾಂಬುಜ ಮಂಡಿತ ಶ್ರೀಪದಾಂಬುಜ ಮಂಡಿತ ಶ್ರೀಪದಾಂಬುಜ
ಮರಾಲಿ ಮಂದಗಮನ
ಮರಾಲಿ ಮಂದಗಮನ ಮರಾಲಿ ಮಂದಗಮನ ಮರಾಲಿ ಮಂದಗಮನ
ಮಹಾಲಾವಣ್ಯ ಸೇವದಿಹಿ.
ಮಹಾಲಾವಣ್ಯ ಸೇವದಿ ಮಹಾಲಾವಣ್ಯ ಸೇವದಿ ಮಹಾಲಾವಣ್ಯ ಸೇವದಿ.
ಹ್ಞೂ ಆಯಿತು. ಈಗ ಇಪ್ಪತ್ತೊಂದನೇ ಸ್ಟಾಂಜ ಹೋಗೋಣ. ಒಂದು ಬಾರಿ ಹೇಳ್ತೇನೆ ನೋಡ್ಕೊಳ್ಳಿ. ಸರ್ವಋಣಾನವದ್ಯಾಂಗಿ ಸರ್ವಾಭರಣಭೂಷಿತ ಶಿವಾಕಾಮೇಶ್ವರಾಂಕಸ್ಥ ಶಿವ ಸ್ವಾಧೀನವಲ್ಲಭ. ಈ ರೀತಿ ಬರಬೇಕು. ಗುರ್ತು ಮಾಡ್ಕೋಣ. ಸರ್ವ ಋಣ ನವ ಧ್ಯಾಂಗಿ ಸರ್ವ ಭರಣ ಭೂಷಿತ ಶಿವ ಕಾಮೇಶ್ವರ ಕಸ್ತ ಶಿವ ಸ್ವಾಧೀನ ವಲ್ಲಭ.
ಸರ್ವ ಕಾಮೇಶ್ವರ
ಮತ್ತೊಂದ್ರಿ. ಸರ್ವ ಋಣ ನವ ದ್ಯಾಂಗಿ ಸರ್ವ ಭರಣ ಭೂಷಿತ ಶಿವ ಕಾಮೇಶ್ವರಂ ಕಸ್ತ ಶಿವ ಸ್ವಾಧೀನ ವಲ್ಲ ವಲ್ಲಭ. ಆಯ್ತಾ? ಮತ್ತೊಂದ್ರಿ. ಸರ್ವ ಋಣ ನವ ದ್ಯಾಂಗಿ ಸರ್ವ ಭರಣ ಭೂಷಿತ ಶಿವ ಕಾಮೇಶ್ವರಂ ಕಸ್ತ ಶಿವ ಸ್ವಾಧೀನ ವಲ್ಲಭ. ಸೇರಿಸ್ಕೊಳ್ಳೋಣ. ಸರ್ವ ಋಣ ನವದ್ಯಾಂಗಿ
ನವದ್ಯಾಂಗಿ
ಸರ್ವಾಭರಣಭೂಷಿತ
ಸರ್ವಾಭರಣಭೂಷಿತ
ಶಿವಾಕಾಮೇಶ್ವರಾಂಕಸ್ಥ
ಶಿವಕಾಮೇಶ್ವರಾಂಕಸ್ಥ
ಶಿವಾ ಸ್ವಾಧೀನವಲ್ಲಭ
ಶಿವಸ್ವಾಧೀನವಲ್ಲಭ
ಸರ್ವಾರುಣಾನವದ್ಯಾಂಗಿ
ಸರ್ವಾರುಣಾನವದ್ಯಾಂಗಿ
ಸರ್ವಾಭರಣಭೂಷಿತ
ಸರ್ವಾಭರಣಭೂಷಿತ
ಶಿವಾಕಾಮೇಶ್ವರಾಂಕಸ್ಥ
ಶಿವಕಾಮೇಶ್ವರಾಂಕಸ್ಥ
ಶಿವಾ ಸ್ವಾಧೀನವಲ್ಲಭ
ಶಿವಸ್ವಾಧೀನವಲ್ಲಭ
ಸರ್ವಾರುಣಾನವದ್ಯಾಂಗಿ
ಸರ್ವಾರುಣಾನವದ್ಯಾಂಗಿ
ಸರ್ವಾಭರಣಭೂಷಿತ
ಸರ್ವಾಭರಣಭೂಷಿತ
ಶಿವಾಕಾಮೇಶ್ವರಾಂಕಸ್ಥ
ಶಿವಕಾಮೇಶ್ವರಾಂಕಸ್ಥ
ಶಿವಾ ಸ್ವಾಧೀನವಲ್ಲಭ.
ಶಿವಸ್ವಾಧೀನವಲ್ಲಭ.
ನಾ ಒಂದು ಬಾರ ಹೇಳ್ತೀನಿ, ನೀವು ಮೂರು ಬಾರ ಹೇಳಿ. ಸರ್ವಾರುಣಾನವದ್ಯಾಂಗಿ
ಸರ್ವಾರುಣಾನವದ್ಯಾಂಗಿ ಸರ್ವಾರುಣಾನವದ್ಯಾಂಗಿ ಸರ್ವಾರುಣಾನವದ್ಯಾಂಗಿ
ಸರ್ವಾಭರಣಭೂಷಿತ
ಸರ್ವಾಭರಣಭೂಷಿತ ಸರ್ವಾಭರಣಭೂಷಿತ ಸರ್ವಾಭರಣಭೂಷಿತ
ಶಿವಕಾಮೇಶ್ವರಾಂಕಸ್ಥ
ಶಿವಕಾಮೇಶ್ವರಾಂಕಸ್ಥ ಶಿವಕಾಮೇಶ್ವರಾಂಕಸ್ಥ ಶಿವಕಾಮೇಶ್ವರಾಂಕಸ್ಥ
ಶಿವಾ ಸ್ವಾಧೀನವಲ್ಲಭ.
ಶಿವಸ್ವಾಧೀನವಲ್ಲಭ ಶಿವಸ್ವಾಧೀನವಲ್ಲಭ ಶಿವಸ್ವಾಧೀನವಲ್ಲಭ.
ಈಗ ಇಪ್ಪತ್ತ ಎರಡನೇ ಸ್ಟಾಂಜೆಗೆ ಹೋಗೋಣ. ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಸುಮೇರು ಮಂದ್ಯ ಶೃಂಗಸ್ಥ ಶ್ರೀಮನ್ನಗರ ನಾಯಿಕ ಚಿಂತಾಮಣಿ ಗೃಹಂತಸ್ಥ ಪಂಚಬ್ರಹ್ಮಾಸನ ಸ್ಥಿತ. ಈ ರೀತಿ ಬರಬೇಕು, ಗುರುತು ಮಾಡ್ಕೋಣ. ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್, ಶ್ರೀಮನ್ ಮಾಡ್ಕೋಬೇಕು.
ಮಧ್ಯ ಶೃಂಗಸ್ಥ ಶ್ರೀಮನ್
ಶ್ರೀಮನ್ ಇಲ್ಲಾಂದರೆ ಶ್ರೀಮನ್ ಮಾಡ್ಕೊಳ್ಳಿ. ಶ್ರೀಮನ್ ನಗರ ನಾಯಿಕ,
ಶ್ರೀಮನ್ ನಗರನಾಯಕ
ನಗರ ಮಾಡ್ಕೊಳ್ಳಿ, ಆಮೇಲೆ ನಾಯಿಕ ಸಪ್ರೇಟ್ ಮಾಡ್ಕೊಳ್ಳಿ. ಚಿಂತಾಮಣಿ ಗೃಹಂತಸ್ಥ
ಚಿಂತಾಮಣಿ ಗೃಹಸ್ಥ
ಪಂಚಬ್ರಹ್ಮ ಸನಸ್ಥಿತ.
ಪಂಚಬ್ರಹ್ಮ
ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ ನಗರ ನಾಯಿಕ ಚಿಂತಾಮಣಿ ಗೃಹಂತಸ್ಥ
ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ ನಗರ ನಾಯಿಕ ಚಿಂತಾಮಣಿ ಗೃಹಸ್ಥ
ಪಂಚಬ್ರಹ್ಮ ಸನಸ್ಥಿತ.
ಪಂಚಬ್ರಹ್ಮ ಸನಸ್ಥಿತ
ಮತ್ತೊಂದರೆ ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ ನಗರ ನಾಯಿಕ ಚಿಂತ ಮಣಿ ಗೃಹಂತಸ್ಥ ಪಂಚಬ್ರಹ್ಮ ಸನಸ್ಥಿತ.
ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ ನಾಯಿಕ ಮಣಿ ಗೃಹಸ್ಥ ಪಂಚಬ್ರಹ್ಮ ಸನಸ್ಥಿತ.
ಸೇರಿಸ್ಕೊಳ್ಳೋಣ. ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ ಏ ಮೂರು ಬಾರಿ ಹೇಳ್ತೀರಾ, ಮತ್ತೆ ಅದೇ ಕೇಳ್ತಿದ್ರು.
ಶೃಂಗಸ್ಥ. ಇಲ್ಲ ಇಲ್ಲ ಏ ಇಲ್ಲ, ಹೇಳಿ ಹೇಳಿ.
ಸುಮೇರು ಮಧ್ಯ ಶೃಂಗಸ್ಥ ಶ್ರೀಮನ್ ನಗರ ನಾಯಿಕ ಚಿಂತಾಮಣಿ ಗೃಹಂತಸ್ಥ
ಚಿಂತಾಮಣಿ ಗೃಹಂತಸ್ಥ
ಪಂಚಬ್ರಹ್ಮಾಸನಸ್ಥಿತ
ಪಂಚಬ್ರಹ್ಮಾಸನಸ್ಥಿತ.
ಸುಮೇರು ಮಧ್ಯ ಶೃಂಗಸ್ಥ
ಸುಮೇರು ಮಧ್ಯ ಶೃಂಗಸ್ಥ
ಶ್ರೀಮನ್ ನಗರ ನಾಯಿಕ
ಶ್ರೀಮನ್ನಗರನಾಯಿಕ.
ಚಿಂತಾಮಣಿ ಗೃಹಂತಸ್ಥ
ಚಿಂತಾಮಣಿ ಗೃಹಂತಸ್ಥ
ಪಂಚಬ್ರಹ್ಮಾಸನಸ್ಥಿತ
ಪಂಚಬ್ರಹ್ಮಾಸನಸ್ಥಿತ.
ಸುಮೇರು ಮಧ್ಯ ಶೃಂಗಸ್ಥ
ಸುಮೇರು ಮಧ್ಯ ಶೃಂಗಸ್ಥ
ಶ್ರೀಮನ್ನಗರ ನಾಯಿಕ
ಶ್ರೀಮನ್ನಗರನಾಯಿಕ.
ಚಿಂತಾಮಣಿ ಗೃಹಂತಸ್ಥ
ಚಿಂತಾಮಣಿ ಗೃಹಂತಸ್ಥ
ಪಂಚಬ್ರಹ್ಮಾಸನಸ್ಥಿತ.
ಪಂಚಬ್ರಹ್ಮಾಸನಸ್ಥಿತ.
ಹಾಂ, ಸೇರಿಸ್ಕೊಂಡು ಹೇಳೋಣ. ಇದು ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ಸುಮೇರು ಮಧ್ಯ ಶೃಂಗಸ್ಥ
ಸುಮೇರು ಮಧ್ಯ ಶೃಂಗಸ್ಥ ಸುಮೇರು ಮಧ್ಯ ಶೃಂಗಸ್ಥ ಸುಮೇರು ಮಧ್ಯ ಶೃಂಗಸ್ಥ.
ಶ್ರೀಮನ್ ನಗರ ನಾಯಿಕ
ಶ್ರೀಮನ್ನಗರನಾಯಿಕ ಶ್ರೀಮನ್ನಗರನಾಯಿಕ ಶ್ರೀಮನ್ನಗರನಾಯಿಕ.
ಚಿಂತಾಮಣಿ ಗೃಹಂತಸ್ಥ
ಚಿಂತಾಮಣಿ ಗೃಹಂತಸ್ಥ ಚಿಂತಾಮಣಿ ಗೃಹಂತಸ್ಥ ಚಿಂತಾಮಣಿ ಗೃಹಂತಸ್ಥ.
ಪಂಚಬ್ರಹ್ಮಾಸನಸ್ಥಿತ.
ಪಂಚಬ್ರಹ್ಮಾಸನಸ್ಥಿತ ಪಂಚಬ್ರಹ್ಮಾಸನಸ್ಥಿತ ಪಂಚಬ್ರಹ್ಮಾಸನಸ್ಥಿತ.
ಹ್ಞೂ, ಇಲ್ಲಿಗೆ ಇಪ್ಪತ್ತ್ಮೂರಕ್ಕೆ ಹೋಗೋಣ. ಒಂದು ಬಾರಿ ಹೇಳ್ತೀನಿ ನೋಡಿ. ಮಹಾಪದ್ಮಾಟವೀ ಸಂಸ್ಥ ಕದಂಬವನವಾಸಿನಿ ಸುಧಾಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ. ಈ ರೀತಿ ಬರಬೇಕು. ಗುರ್ತು ಮಾಡ್ಕೊಳ್ಳೋಣ. ಮಹಾ ಪದ್ಮಾಟ ವಿ ಸಂಸ್ಥ ಕದಂಬ ವನವಾಸಿನಿ
ಮಹಾ ಪದ್ಮಾಟ ವಿ ಸಂಸ್ಥ ಕದಂಬ ವನವಾಸಿನಿ
ಸುಧಾ ಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ.
ಸುಧಾ ಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ.
ಮಹಾ ಪದ್ಮಾಟ ವಿ ಸಂಸ್ಥ ಕದಂಬ ವನವಾಸಿನಿ ಸುಧಾ ಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ.
ಮಹಾ ಪದ್ಮಾಟ ವಿ ಸಂಸ್ಥ ಕದಂಬ ವನವಾಸಿನಿ ಸುಧಾ ಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ.
ಮಹಾ ಪದ್ಮಾಟ ವಿ ಸಂಸ್ಥ ಕದಂಬ ವನವಾಸಿನಿ ಸುಧಾ ಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ.
ಮಹಾ ಪದ್ಮಾಟ ವಿ ಸಂಸ್ಥ ಕದಂಬ ವನವಾಸಿನಿ ಸುಧಾ ಸಾಗರ ಮಧ್ಯಸ್ಥ ಕಾಮಾಕ್ಷಿ ಕಾಮದಾಯಿನಿ.
ಈಗ ಸೇರಿಸ್ಕೊಳ್ಳೋಣ. ಮಹಾಪದ್ಮಾಟವೀ ಸಂಸ್ಥ
ಅಟವಿ ಸಂಸ್ಥಾ
ಕದಂಬಾವನವಾಸಿನಿ
ಕದಂಬಾವನವಾಸಿನಿ
ಸುಧಾಸಾಗರ ಮಧ್ಯಸ್ಥ
ಸುಧಾಸಾಗರ ಮಧ್ಯಸ್ಥ
ಕಾಮಾಕ್ಷಿ ಕಾಮದಾಯಿನಿ
ಕಾಮಾಕ್ಷಿ ಕಾಮದಾಯಿನಿ
ಮಹಾಪದ್ಮಾಟವಿ ಸಂಸ್ಥಾ
ಮಹಾಪದ್ಮಾಟವಿ ಸಂಸ್ಥಾ
ಕದಂಬಾವನವಾಸಿನಿ
ಕದಂಬಾವನವಾಸಿನಿ
ಸುಧಾಸಾಗರ ಮಧ್ಯಸ್ಥ
ಸುಧಾಸಾಗರ ಮಧ್ಯಸ್ಥ
ಕಾಮಾಕ್ಷಿ ಕಾಮದಾಯಿನಿ
ಕಾಮಾಕ್ಷಿ ಕಾಮದಾಯಿನಿ
ಮಹಾಪದ್ಮಾಟವಿ ಸಂಸ್ಥಾ
ಮಹಾಪದ್ಮಾಟವಿ ಸಂಸ್ಥಾ
ಕದಂಬಾವನವಾಸಿನಿ ಸುಧಾಸಾಗರ ಮಧ್ಯಸ್ಥ
ಕದಂಬಾವನವಾಸಿನಿ ಸುಧಾಸಾಗರ ಮಧ್ಯಸ್ಥ
ಕಾಮಾಕ್ಷಿ ಕಾಮದಾಯಿನಿ.
ಕಾಮಾಕ್ಷಿ ಕಾಮದಾಯಿನಿ.
ಈಗ ನಾನು ಒಂದು ಬಾರಿ ಹೇಳ್ತೀನಿ, ನೀವು ಮೂರು ಬಾರಿ ಹೇಳಿ. ಮಹಾಪದ್ಮಾಟವಿ ಸಂಸ್ಥಾ
ಮಹಾಪದ್ಮಾಟವಿ ಸಂಸ್ಥಾ ಮಹಾಪದ್ಮಾಟವಿ ಸಂಸ್ಥಾ ಮಹಾಪದ್ಮಾಟವಿ ಸಂಸ್ಥಾ
ಕದಂಬಾವನವಾಸಿನಿ
ಕದಂಬಾವನವಾಸಿನಿ ಕದಂಬಾವನವಾಸಿನಿ ಕದಂಬಾವನವಾಸಿನಿ
ಸುಧಾಸಾಗರ ಮಧ್ಯಸ್ಥ
ಸುಧಾಸಾಗರ ಮಧ್ಯಸ್ಥ ಸುಧಾಸಾಗರ ಮಧ್ಯಸ್ಥ ಸುಧಾಸಾಗರ ಮಧ್ಯಸ್ಥ
ಕಾಮಾಕ್ಷಿ ಕಾಮದಾಯಿನಿ.
ಕಾಮಾಕ್ಷಿ ಕಾಮದಾಯಿನಿ ಕಾಮಾಕ್ಷಿ ಕಾಮದಾಯಿನಿ ಕಾಮಾಕ್ಷಿ ಕಾಮದಾಯಿನಿ.
ಈಗ ಇಪ್ಪತ್ನಾಲ್ಕಿಲ್ಲ, ಇಪ್ಪತ್ತ ಮೂರು ಲಾಸ್ಟು. ಈಗ ರಿವೈಸ್ ಮಾಡ್ಬಿಡೋಣ. ಹ್ಞೂ ಮೊದಲಿಂದ ಅಲ್ಲ, ಹತ್ತೊಂಬತ್ತರಿಂದ.
ಹತ್ತೊಂಬತ್ತರಿಂದ
ಮೊದಲಿಂದ ಬೇಡ, ಟೈಮ್ ಆಗೋ ಟೈಮ್ ಇದಾಗುತ್ತೆ. ಹ್ಞೂ ಒಂದು ಬಾರಿ ಹೇಳ್ತೀನಿ ನೋಡ್ಕೊಳ್ಳಿ. ಇದು ಹೇಳ್ತಾ ಹೋಗೋಣ ಎಲ್ಲ ಒಟ್ಟಿಗೆ. ನಾನು ಹೇಳ್ತೀನಿ, ನನ್ನ ಜೊತೆಲಿ ಹೇಳ್ತೀನಿ. ನಕದೀದಿತಿ ಸಂಚನ್ನ
ನಕದೀದಿತಿ ಸಂಚನ್ನ
ನಮ ಜನತಮೋ ಗುಣ
ಜನತಮೋ ಗುಣ
ಪದದ್ವಯ ಪ್ರಭಾಜಾಲ
ಪದದ್ವಯ ಪ್ರಭಾಜಾಲ
ಪರಾಕೃತ ಸರೋರುಹ
ಪರಾಕೃತ ಸರೋರುಹ
ಸಿಂಜನಾಮಣಿಮಂಜೀರ
ಸಿಂಜನಾಮಣಿ ಮಂಜೀರ
ಮಂಡಿತ ಶ್ರೀಪದಾಂಬುಜ
ಮಂಡಿತ ಶ್ರೀಪದಾಂಬುಜ
ಮರಾಲಿ ಮಂದಗಮನ
ಮರಾಲಿ ಮಂದಗಮನ
ಮಹಾಲಾವಣ್ಯ ಸೇವದಿಹಿ
ಮಹಾಲಾವಣ್ಯಶೇವದಿಃ
ಸರ್ವಾರುಣಾನವದ್ಯಾಂಗಿ
ಸರ್ವಾರುಣಾನವದ್ಯಾಂಗಿ
ಸರ್ವಾಭರಣಭೂಷಿತ
ಸರ್ವಾಭರಣಭೂಷಿತ
ಶಿವಾಕಾಮೇಶ್ವರಾಂಕಸ್ಥ
ಶಿವಕಾಮೇಶ್ವರಾಂಕಸ್ಥ
ಶಿವಾ ಸ್ವಾಧೀನವಲ್ಲಭ
ಶಿವಸ್ವಾಧೀನವಲ್ಲಭ
ಸುಮೇರು ಮಧ್ಯ ಶೃಂಗಸ್ಥ
ಸುಮೇರು ಮಧ್ಯಶೃಂಗಸ್ಥ
ಶ್ರೀಮನ್ನಗರನಾಯಿಕ
ನಗರನಾಯಿಕಾ
ಚಿಂತಾಮಣಿ ಗೃಹಂತಸ್ಥ
ಚಿಂತಾಮಣಿ ಗೃಹಾಂತಸ್ಥ
ಪಂಚಬ್ರಹ್ಮಾಸನಸ್ಥಿತ
ಪಂಚಬ್ರಹ್ಮಾಸನಸ್ಥಿತ
ಮಹಾಪದ್ಮಾಟವೀ ಸಂಸ್ಥಾ
ಮಹಾಪದ್ಮಾಟವೀ ಸಂಸ್ಥಾ
ಕದಂಬ ವನವಾಸಿನಿ
ಕದಂಬಾವನವಾಸಿನಿ
ಸುಧಾಸಾಗರ ಮಧ್ಯಸ್ಥ
ಸುಧಾಸಾಗರ ಮಧ್ಯಸ್ಥ
ಕಾಮಾಕ್ಷಿ ಕಾಮದಾಯಿನಿ.
ಕಾಮಾಕ್ಷಿ ಕಾಮದಾಯಿನಿ.
ಇವತ್ತಿಗೆ ಇಷ್ಟು ಸಾಕು. ಇಪ್ಪತ್ತ ಮೂರು ಸಂಜೆ ಕಂಪ್ಲೀಟ್ ಆಗಿದೆ. ನೆಕ್ಸ್ಟ್ ವಾರ ಇಪ್ಪತ್ತ ನಾಲ್ಕರಿಂದ ಶುರು ಮಾಡಬೇಕು. ಎಲ್ಲರೂ ಓಂಕಾರದ ಮೂಲಕ ಇಂದಿನ ತರಗತಿಯನ್ನು ಮುಕ್ತಾಯ ಮಾಡೋಣ.